ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಮಗು, ನಿನ್ನ ಅದೃಷ್ಟಕ್ಕೆ ತಂದಿರುವ ಅತಿ ಶಕ್ತಿವಾದಂಥ ಪರಿಹಾರ ಇದು. ಕೇವಲ 11 ದಿನಗಳು ಆಚರಿಸಿ ನಿಮ್ಮ ಇಚ್ಛೆ ಖಂಡಿತ ಈಡೇರುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಪರಿಹಾರ ಯಾರೇ ಆಗಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡ್ಬೋದು. ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಪ್ರಯತ್ನಿಸಬಹುದು. ಮತ್ತೆ ಈ ವಿಡಿಯೋದಲ್ಲಿ ಸಾಯಿಯಪ್ಪ ಎಂಥ ಪರಿಹಾರ ತಂದಿದ್ದಾರೋ ಒಮ್ಮೆ ಕೇಳಿ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಯಾವತ್ತು ನಿಮಗೆ ಅನುಕೂಲ ಆಗುತ್ತೋ, ಯಾವ ವಾರದಲ್ಲಿ ಅನುಕೂಲ ಆಗುತ್ತೋ ಆ ವಾರದಲ್ಲಿ ನೀವು ಶುರು ಮಾಡ್ಬೋದು. ಇವತ್ತು ನಾನು ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ಈ ಮಂಗಳವಾರ ಮಿಸ್ ಆಗಿರ್ಬೋದು. ಎಲ್ಲರೂ ಕೂಡ ಮಿಸ್ ಆಗಿರೋವಂಥವ್ರು ದಯವಿಟ್ಟು ಕ್ಷಮಿಸಿ, ನೆಕ್ಸ್ಟ್ ವೀಕಿಂದ ಶುರು ಮಾಡಿ. ಯಾಕಂದರೆ ಈ ಪರಿಹಾರ ಯಾವತ್ತು ಮಾಡಬೇಕು ಅಂದರೆ ಮಂಗಳವಾರ ದಿನವೇ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ಹೆಣ್ಮಕ್ಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ತಿಂಗಳಲ್ಲಿ ನಿಮಗೆ ಈ 11 ದಿನಗಳು ಯಾವಾಗ ಪ್ರಾಬ್ಲಮ್ ಇಲ್ಲ ಅಂತ ಅನಿಸುತ್ತೋ ಆ ದಿನಗಳಲ್ಲಿ ನೀವು ಈ ಪರಿಹಾರವನ್ನು ಮಾಡಬೇಕು. ಪೀರಿಯಡ್ಸ್ ಸಮಯದಲ್ಲಿ ಸ್ವಲ್ಪ ದೂರ ಇರಬೇಕು. ಇನ್ ಕೇಸ್ ನೀವು ಈ ಮಂಗಳವಾರ ಸ್ಟಾರ್ಟ್ ಮಾಡಿದ್ರೆ ಇದೇ ವಾರದಲ್ಲಿ ನಿಮಗೆ ಪೀರಿಯಡ್ಸ್ ಬಂದರೆ ಮತ್ತೆ ನೀವು ಮೊದಲಿಂದ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ದಯವಿಟ್ಟು ಅದನ್ನು ನೋಡಿಕೊಂಡು ನೀವು ಆಮೇಲೆ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಈಗ ಈ ಪರಿಹಾರವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕೇಳೋಣ. ಮೊದಲು ಮಂಗಳವಾರ ದಿನ ಬೆಳಗ್ಗಿನ ಜಾವ ಎದ್ದೊಳ್ಬೇಕು. ನಂತರ ಸ್ನಾನ ಮಾಡಿ ಆಮೇಲೆ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಚಿತ್ರಪಟ ಇದ್ದರೆ ಅಥವಾ ವಿಗ್ರಹ ಇದ್ದರೆ ಅದನ್ನು ನಾರ್ಮಲ್ ಆಗಿ ನಿಮ್ಮ ಪೂಜೆ ಮನೆಯಲ್ಲೇ ಎಲ್ಲಿ ಇಡ್ತೀರೋ ಅಲ್ಲೇ ಇಟ್ಕೊಂಡು ಪೂಜೆ ಮಾಡಬೇಕು. ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಮುಂದಿನ ದಿನವೇ ಎಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಸೋಮವಾರ ದಿನ ಬೆಳಿಗ್ಗೆ ಮಂಗಳವಾರ 3:30ರಿಂದ 4 ಗಂಟೆಗೆ ಶುರು ಮಾಡಿದ್ರೆ ಇದು ಕೆಲಸ ನಿಮಗೆ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಈ ಪರಿಹಾರಕ್ಕೆ ಮೊದಲು ಬೇಕಾಗಿರೋದು ತಾಳ್ಮೆ ಇರಬೇಕು. ಆ ತಾಳ್ಮೆ ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಈ ಪರಿಹಾರ ಮಾಡೋಕ್ಕೆ ಆಗಲ್ಲ. ಇದು ಆಂಜನೇಯ ಸ್ವಾಮಿ ಕೊಡ್ತಾ ಇರೋವಂಥ ಪರೀಕ್ಷೆ ಅಂತ ತಿಳ್ಕೊಳ್ಳಿ. ಕೆಲವೊಬ್ಬರಿಗೆ ಮನಸ್ಸಿನಲ್ಲಿರುತ್ತೆ, ಈ ಪರಿಹಾರ ಮಾಡಿದ್ರೆ ನಮ್ಮ ಕೆಲಸ ಅಂದರೆ ನಾವು ಅಂದ್ಕೊಂಡಿರೋದಾಗುತ್ತಾ, ಅಥವಾ ನಾನೇನಾದರೂ ಒಂದು ಬೇಡಿಕೆ ಕೇಳ್ತೀನಿ, ಈ 11 ದಿನಗಳಲ್ಲಿ ಖಂಡಿತ ಆಗುತ್ತಾ ಅನ್ನೋ ಡೌಟಲ್ಲಿ ಯಾರು ಸ್ಟಾರ್ಟ್ ಮಾಡ್ತಾರೋ ನಿಜವಾಗ್ಲೂ ಈಗಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಂತಹವರು ಮಾಡೋಕ್ಕೆ ಹೋಗಬೇಡಿ. ಆ ಥರ ಮನಸ್ಸಿಟ್ಕೊಂಡಿರೋರಿಗೆ ಖಂಡಿತ ನಾನೇ ಹೇಳ್ತಾ ಇದ್ದೀನಿ, 100% ಅಂಥವ್ರಿಗೆ ಏನೇ ಕೇಳ್ಕೊಂಡ್ರು ಕೂಡ ಆಗಲ್ಲ. 11 ದಿವಸ ಪ್ರಯತ್ನ ಮಾಡಿದ್ರೂ ಕೂಡ ಆಗಲ್ಲ. ಮೊದಲು ಆಂಜನೇಯ ಸ್ವಾಮಿ ಮೇಲೆ ಯಾರು ಪೂರ್ತಿಯಾಗಿ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಇದು ಖಂಡಿತ ನಾನು ಮಾಡ್ತೀನಿ ಅಂತ ಅಂದರೆ ದೇವ್ರಿಗೆ ನೀವು ಹತ್ತಿರ ಇರಬೇಕು, ಆ ಥರ ನೀವು ಪೂಜೆ ಮಾಡಬೇಕು, ಭಕ್ತಿಯಿಂದ ಪೂಜೆ ಮಾಡಬೇಕು. ನನ್ನ ಕೆಲಸ ಆಗಬೇಕು ಅಂತ ನೀವು ಪೂಜೆ ಮಾಡಬೇಡಿ, ನನ್ನ ಬೇಡಿಕೆ ಈಡೇರಬೇಕು ಅಂತ ನೀವು ಪೂಜೆ ಮಾಡಬೇಡಿ. ನಾನು ಇದು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಒಂದು ದೈವ ಶಕ್ತಿ ಬೇಕು ನನಗೆ ಅನ್ನೋ ಥರ ನೀವು ಮಾಡಬೇಕು. ಈ 11 ದಿನಗಳು ಅಷ್ಟು ನಿಷ್ಠವಾಗಿ ನೀವಿದ್ದು ಈ ಕೆಲಸ ಮಾಡಿದ್ರೆ, ಈ ಪರಿಹಾರ ಮಾಡಿದ್ರೆ ನಾಳೆ ನೆಕ್ಸ್ಟ್ ನಿಮ್ಗೇನು ಬೇಕು ಅನ್ನೋದು ಖಂಡಿತ ನಿಮ್ಮ ಮುಂದಕ್ಕೆ ಬರುತ್ತೆ, ಅದು ತಾನಾಗೇ ಬರುತ್ತೆ, ನೀವು ಕೇಳೋದೇನು ಬೇಡ. ಬೆಳಗ್ಗಿನ ಜಾವ ಸ್ನಾನ ಮಾಡಿದ ನಂತರ ಆಂಜನೇಯ ಸ್ವಾಮಿ ಚಿತ್ರಪಟನ ಚೆನ್ನಾಗಿ ಒರೆಸ್ಕೊಂಡು ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ ನಂತರ ಹೂವದಿಂದ ಅಲಂಕರಣೆ ಮಾಡಿ ನಂತರ ನಿಮ್ಮ ಕೈಯಲ್ಲಿ ಆದಷ್ಟು ನೈವೇದ್ಯವನ್ನು ಇಡಬೇಕು. ಆ ನೈವೇದ್ಯ ಏನೇ ಆಗಿರ್ಬೋದು, ನೀವು ಪೂರ್ತಿ ವಿಶ್ವಾಸದಿಂದ ನಂಬಿಕೆಯಿಂದ ಆ ದೇವ್ರ ಮೇಲೆ ಭಕ್ತಿಯಿಂದ ನೀವು ಮಾಡಿದ್ರೆ ಖಂಡಿತ ಆ ದೇವರು ಸ್ವೀಕರಿಸುತ್ತಾರೆ. ನೀವೇನಾದರೂ ಇಡಬೋದು, ಅಥವಾ ಹಣ್ಣು ಏನಾದರೂ ಮನೆಯಲ್ಲಿದ್ದರೆ ಕೂಡ ಹಣ್ಣು ಕೂಡ ಇಡಬೋದು. ಮತ್ತು ವಿಳೆದೆಲೆಯಲ್ಲಿ 2 ಬಾಳೆಹಣ್ಣು ಇಟ್ಟರು ಕೂಡ ನಡೆಯುತ್ತೆ. ಆ ಥರ ನೀವು ಇಟ್ಟಿದ ನಂತರ ಕುತ್ಕೊಂಡು 11 ಬಾರಿ ಹನುಮಾನ್ ಚಾಲೀಸನ ಓದಬೇಕು. ಮೊದಲನೆಯ ದಿನ ಮಂಗಳವಾರ ದಿನ ಬೆಳಿಗ್ಗಿನ ಜಾವ ಸೂರ್ಯೋದಯಕ್ಕೆ ಮುನ್ನ ಮಾಡಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಅಂದ್ರೆ 6 ಗಂಟೆ ಒಳಗೆ ಈ ಪೂಜೆನ ನೀವು ಫಿನಿಶ್ ಮಾಡಬೇಕು. ಇದು ನೀವು ಟೈಮ್ ಇಟ್ಕೋಬೇಕು. ಸೋಮವಾರ ದಿನನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ ಬೆಳಿಗ್ಗೆ ನಿಮಗೆ ತೊಂದರೆ ಇರಲ್ಲ. ಬೆಳಗಿನ ಜಾವ ಮನೆ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಅಂದರೆ ಸೋಮವಾರ ರಾತ್ರಿನೇ ನೀವೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ನೀಟಾಗಿ ಕೂತ್ಕೊಂಡು ಹನುಮಾನ್ ಚಾಲೀಸನ 11 ಬಾರಿ ನೀವು ಓದ್ಕೋಬೋದು ಅಲ್ವಾ. ನಂತರ ಇದೇ ಥರ 11 ದಿನ ಮಾಡಬೇಕು. ಆಮೇಲೆ ಈ 11 ದಿನಗಳಲ್ಲಿ ಮಧ್ಯದಲ್ಲಿ ಏನಾದರೂ ತೊಂದರೆ ಬಂದರೆ ಮತ್ತೆ ನೀವು ಮೊದಲನೆಯದಿಂದ ಸ್ಟಾರ್ಟ್ ಮಾಡಬೇಕು. ಅದಕ್ಕಾಗಿ ಏನು ತೊಂದರೆಗಳು ಇಲ್ಲದೆ ನೀವು ಪ್ರಯತ್ನ ಮಾಡ್ಕೊಳ್ಳಿ. ಯಾವ ದಿನ ನಿಮಗೆ ಒಳ್ಳೆಯದಾಗತ್ತೋ ಆವತ್ತು ದಿನ ಮಂಗಳವಾರ ದಿನ ಶುರು ಮಾಡ್ಕೊಳ್ಳಿ. ಯಾವ ವೀಕಲ್ಲಿ ನಿಮಗೆ ಒಳ್ಳೆಯದಾಗುತ್ತೋ ಈ ಥರ ಪ್ರಯತ್ನ ಮಾಡಿ. ಲಾಸ್ಟ್ನೇ ದಿನ ನೀವೇನು ಮಾಡಬೇಕು ಅಂದರೆ ಹನುಮಾನ್ ಚಾಲೀಸನ 11 ಬಾರಿ ನೀವು ಹೇಳ್ಕೊಂಡಿದ್ದ ನಂತರ, ಅಂದರೆ ಪಾರಾಯಣೆ ಮಾಡಿದ ನಂತರ ಆವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗತ್ತೆ ನಿಮಗೆ. ಆದಷ್ಟು ಈ 11 ದಿನಗಳು ಕೂಡ ಒಳ್ಳೆಯದಾಗಿ ಇರಬೇಕು. ಯಾರ ಜೊತೆನೂ ಕೆಟ್ಟದಾಗಿ ಮಾತಾಡಬಾರ್ದು, ಯಾರ ಬಗ್ಗೆನೂ ನೀವು ಕೆಟ್ಟದಾಗಿ ಮಾತಾಡಬಾರ್ದು, ಎಲ್ಲರ ಜೊತೆ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು. ನಿಮ್ಮ ಪ್ರೀತಿನ ಒಬ್ಬರ ಹತ್ರ ತೋರಿಸ್ಬೇಕು, ಆ ರೀತಿಯಲ್ಲಿ ನೀವು ಬಾಳಬೇಕು. ಈ 11 ದಿನಗಳೇ ಅಂತ ಅಲ್ಲ, ಯಾವಾಗಲೂ ಇದೇ ರೀತಿಯಲ್ಲಿ ಇರಬೇಕು. ಧರ್ಮವಾಗಿ ನೀತಿಯಾಗಿ ಬಾಳಬೇಕು. ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂದರೆ ಮೊದಲು ನಿಮಗೆ ಬೇಕಾಗಿರೋದು ನಿಮ್ಮ ಮುಂದೆನೇ ಇರುತ್ತೆ. ಅದನ್ನು ನೀವು ಸ್ವೀಕರಿಸುತ್ತಾ ಇರೋ ಕಷ್ಟಗಳನ್ನು ತಾಳ್ಮೆದಿಂದ ಅನುಭವಿಸಿ. ಯಾಕಂದರೆ ಇದೆಲ್ಲ ಕೂಡ ನಮ್ಮ ಜೀವನಕ್ಕೆ ಒಳ್ಳೆಯತನಕ್ಕೆ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ದೇವರು ಕೊಟ್ಟಿರೋ ಪರೀಕ್ಷೆಗೆ ನಾವು ಯಾವಾಗಲೂ ಉತ್ತರ ಅನುಭವಿಸಿದ ನಂತರ ಕೊಡಬೇಕು. ಅಂದರೆ ದೇವರು ಕೊಟ್ಟಿರೋದು ಒಳ್ಳೆಯದು ಮಾಡೋಕ್ಕೆ ಮಾತ್ರ ಕೊಡ್ತಾರೆ. ಮತ್ತು ನಮ್ಮ ಕಷ್ಟಗಳು ನಾವು ಅನುಭವಿಸಿದ ನಂತರ ಮತ್ತೆ ಖಂಡಿತ ನಮ್ಮ ಜೀವನ ಸಂತೋಷವಾಗಿಯೇ ಇರುತ್ತದೆ. ಈ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳಿರುವಂಥ ಒಳ್ಳೆಯ ಪರಿಹಾರವನ್ನು ಎಲ್ಲರೂ ಪ್ರಯತ್ನಿಸಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.